karnataka ದಲ್ಲಿರೋ ಎಲ್ಲಾ ಮುಸ್ಲಿಮರು ಈ ವಿಡಿಯೋನ ನೋಡ್ಲೇಬೇಕು. ಎಲ್ರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ತಮಿಳ್ನಾಡುನಲ್ಲಿರೋ ಮುಸ್ಲಿಮರು ತಮಿಳಲ್ಲೇ ಮಾತಾಡೋದು, ಕೇರಳದಲ್ಲಿರೋ ಮುಸ್ಲಿಮರು ಮಲಯಾಳಂನೇ ಮಾತಾಡೋದು. ಆದ್ರೆ karnataka ದಲ್ಲಿ, ಅದರಲ್ಲೂ ನಮ್ಮ ಬೆಂಗಳೂರಲ್ಲಿರೋ ಕೆಲವೊಂದು ಏರಿಯಾಗಳಲ್ಲಿ ಅದೆಷ್ಟೋ ಮುಸ್ಲಿಮರಿಗೆ ಕನ್ನಡನೇ ಬರಲ್ಲ. ಇದನ್ನ ನಾನು ಗಮನಿಸಿದ್ದೀನಿ. ಆದ್ರೆ ಇದಕ್ಕೆ ಕಾರಣ ಏನು? ತಮಿಳುನಾಡು, ಕೇರಳದಲ್ಲಿ ಪ್ರಾದೇಶಿಕ ಪಕ್ಷ ಇರೋ ಕಾರಣಕ್ಕೆ ಅಲ್ಲಿರೋ ಸರ್ಕಾರಗಳು ಅಲ್ಲಿರೋ ನೆಲದ ಭಾಷೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದೆ. ಮುಸ್ಲಿಮರಿಗೆ ಹೆಚ್ಚು ಉರ್ದು ಶಾಲೆಗಳನ್ನ ಕೊಟ್ಟು ಅವರನ್ನ ತಮಿಳ್, ಮಲಯಾಳಂ ಇಂದ ದೂರ ಮಾಡ್ಲಿಲ್ಲ. ಆದ್ರೆ ನಮ್ಮ ರಾಜ್ಯದಲ್ಲಿ ಹಿಂದೆ ಇದ್ದ ರಾಷ್ಟ್ರೀಯ ಪಕ್ಷ ಮುಸ್ಲಿಮರ ಓಲೈಕೆಗೆ ಅವರಿಗೆ ಹೆಚ್ಚು ಉರ್ದು ಶಾಲೆಗಳನ್ನ ಕೊಟ್ಟು ಅವರನ್ನ ಕನ್ನಡದಿಂದ ದೂರ ಮಾಡಿದೆ. ಅದಾದ್ಮೇಲೆ ಬಂದಂತಹ ಡಬಲ್ ಇಂಜಿನ್ ಸರ್ಕಾರ ಸಹ ಮುಸ್ಲಿಮರ ಓಲೈಕೆಗೆ ಉರ್ದು ಶಾಲೆಗಳನ್ನ ಕೊಟ್ಟು ಅವರನ್ನ ಕನ್ನಡದಿಂದ ಇನ್ನೂ ದೂರ ಮಾಡ್ತಿದೆ. ಆದ್ರೆ ವಿಪರ್ಯಾಸ ಏನು ಅಂದ್ರೆ, ಎಲ್ಲರ ಮಧ್ಯೆ ತಂದಿಟ್ಟು ತಮಾಷೆ ನೋಡ್ತಿರೋ ಸರ್ಕಾರನ ಜನ ಪ್ರಶ್ನೆ ಮಾಡೋದನ್ನ ಬಿಟ್ಟು kannada ಹೋರಾಟಗಾರರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನಮ್ಮ ನಾಡಲ್ಲಿ ಶಿಶುನಾಳ ಶರೀಫರು, ಸಾರಾ ಅಬೂಬ್ಕರ್ ಅವರು, ನಿಸಾರ್ ಅಹಮದ್ ಅವರು ಕನ್ನಡಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಕನ್ನಡದ ಬಗ್ಗೆ ಒಲವು ಮತ್ತೆ ಅಭಿಮಾನ ಇರೋ ಮುಸ್ಲಿಮರು ಇದ್ದಾರೆ. ನಿಮಗ್ ನಾನು ಹೇಳೋದಿಷ್ಟೇ, ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ kannada ಬರಲ್ಲ ಅಂದ್ರೆ ಅವ್ರಿಗೆ kannada ಹೇಳ್ಕೊಡಿ. ಅವ್ರಿಗೆ ಹೇಳಿ, ಇಲ್ಲೇ ಹುಟ್ಟಿದೀವಿ, ಇಲ್ಲಿರೋ ಅನ್ನ ತಿಂತಿದೀವಿ ಅಂದ್ರೆ ಇಲ್ಲಿರೋ ಭಾಷೆ ಗೌರವಿಸ್ಬೇಕು, ಕಲಿಬೇಕು ಅಂತ. ಕೊನೆದಾಗಿ ನಿಮ್ಗೆ ಹೇಳೋದಿಷ್ಟೇ, ಉರ್ದು ನಿಮ್ಮ ಮಾತೃಭಾಷೆ, ಆದ್ರೆ kannada ನಾಡಿನಲ್ಲಿ kannada ಮಾತಾಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಭಾಷೆ ಮಾತಾಡಿ. ಹಾಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ.